ಚಾಮರಾಜನಗರ ಹದಿನಾಲ್ಕು ವರ್ಷದ ಮೇಲ್ಪಟ್ಟು ಹದಿನೇಳು ವರ್ಷದೊಳಗಿನ ತಾಲೂಕು ಮಟ್ಟದ ಕ್ರೀಡಾಕೂಟದ ಕಬಡ್ಡಿ ವಿಭಾಗದಲ್ಲಿ ಪ್ರಥಮ ಸ್ಥಾನ ಪಡೆದು ಜಿಲ್ಲಾ ಮಟ್ಟಕ್ಕೆ ಆಯ್ಕೆಯಾದ ನಗರದ ದೀನಬಂಧು ಶಾಲಾ ವಿದ್ಯಾರ್ಥಿಗಳಿಗೆ ನಗರಸಭಾ ಅಧ್ಯಕ್ಷ ಸುರೇಶ್ ಅವರು ವೈಯಕ್ತಿಕ ಧನ ಸಹಾಯ ಮಾಡಿದ್ರು. ಶುಕ್ರವಾರ ಶಾಲೆಗೆ ಭೇಟಿ ನೀಡಿದ ಅವರು ಶಾಲೆಯ ಮುಖ್ಯ ಶಿಕ್ಷಕ ಪ್ರಕಾಶ್ ರವರ ಮೂಲಕ ಧನ ಸಹಾಯ ಮಾಡಿ ಮಾತನಾಡಿದ್ರು. ಜಿಲ್ಲಾ ಮಟ್ಟದ ಕಬಡ್ಡಿಯಲ್ಲೂ ಆಯ್ಕೆಯಾಗಲಿ ಎಂದು ಕ್ರೀಡಾಪಟುಗಳಿಗೆ ಶುಭ ಕೋರಿದ್ರು. ತದನಂತರ ಶಾಲೆಯಲ್ಲಿರುವ ಲ್ಯಾಬ್ ಭೇಟಿ ನೀಡಿದ್ರು. ಶಿಕ್ಷಕ ಪ್ರವೀಣ್ ಮಾಹಿತಿ ನೀಡಿದ್ರು. ದೈಹಿಕ ಶಿಕ್ಷಣ ಶಿಕ್ಷಕ ಗುರುಸಿದ್ದಯ್ಯ ಹಾಜರಿದ್ರು. ವರದಿ ಹೊಮ್ಮನಂಜುಂಡನಾಯಕ, ಚಾಮರಾಜನಗರ.
ನೋಡಿ ಸರ್, ನೋಡಿದ್ರೆ ನಿಮಗೆ ಕುದುರೆ ಓಡೋ ಥರ ಕಾಣ್ತದೆ ಅಂತ ತಿಳ್ಸಕ್ಕೆ, ಅಂದರೆ ಕಾಂತಗಳ ಆಕರ್ಷಣೆ ಮತ್ತು ವಿಕರ್ಷಣೆ ಬಗ್ಗೆ ತಿಳಿಸಕ್ಕೆ ಅವರೇ ತಗೊಂಡು ಆಟ ಆಡ್ತಾರೆ ಸರ್. ಇದು ಕನ್ಸರ್ವೇಷನ್ ಆಫ್ ಮೊಮೆಂಟಮ್ ತಿಳ್ಸಕ್ಕೆ. ಮತ್ತು ಇದು ನೋಡಿ, ಇದು ನೋಡಿದ್ರೆ ನಿಮಗೆ ಆಳವಾಗಿ ಬಾವಿ ಥರ ಕಾಣುತ್ತೆ.
ಊರಿಗೆ ಹೋಗ್ತಿದ್ದೆ.
ಅದು ಏನಪ್ಪ ಅಂತಂದರೆ ಸಿಂಪಲ್ ಅಷ್ಟೇ. ಇಲ್ಲೇನೋ ಇಲ್ಲೊಂದು ಕನ್ನಡಿ ಇದೆ, ಇಲ್ಲೊಂದು ಕನ್ನಡಿ ಇದೆ. ಕನ್ನಡಿನ ಕೊರೆದ್ಬಿಟ್ಟು ಹಾಕಿರೋದು ಅಷ್ಟೇ.
ಕ್ಲಾಸ್ ಕಂಟಿನ್ಯೂ ಆಗಲಿ.
ಇದು ನಮ್ಮ ಕನ್ನಡಿ ಕಟಿಂಗ್ ಶಾಪಲ್ಲಿ ಹೋದರೆ ಕನ್ನಡಿ ಎದುರು ಬದುರು ಹಾಕಿದ್ರೆ ತುಂಬ ಹೋಗುತ್ತೆ ಇಮೇಜ್.
ಸೋಮವಾರ
ಆ ಒಂದು ಪ್ರಿನ್ಸಿಪಲ್ ಮೇಲೆ ಕೆಲಸ ಮಾಡ್ತಾರೆ
ಸೋಮವಾರ ಇಲ್ಲ.
ಸೋಮವಾರ ರಜೆ ಬರ್ತದೆ.
ನೋಡಿ. ಆಳವಾದ ಬಾವಿ ಅಂತ ಮಕ್ಕಳು ತಿಳ್ಸೋಕ್ಕೆ. ಕೆಳಗಡೆ ಒಂದು ಕಡೆ ಇದು ಬರಲಿಲ್ಲ, ಕೆಳಗಡೆನೂ ಬರಲಿಲ್ಲ, ಮಧ್ಯೆ ಅರ್ಧ ನೀರಲ್ಲಿ ಅರ್ಧ ಗಾಳಿಲಿರೋದು ಬಂತು.